ಚಾರ್ವಿ, ಇಲ್ಲಿ ಕೊಂಬಳೆ ಇರ್ತಕ್ಕಂಥ ಕೆಲವಾರು ಅಕ್ಷರಗಳನ್ನು ಹರಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ನೀನು ಏನು ಮಾಡಬೇಕಪ್ಪ ಅಂದರೆ, ನಾನು ಹೇಳ್ತಕ್ಕಂಥ ಪದದ ಅಕ್ಷರಗಳನ್ನ ತಗೊಂಡು ಇಲ್ಲಿ ಜೋಡಿಸ್ತಾ ಹೋಗ್ಬೇಕು.
ಹ್ಞೂ ಹ್ಞೂ
ಈ ಲೈನಾಗ ಐದು ಇಡು, ಈ ಲೈನಾಗ ಐದು ಪದ ಇಡು. ಮೊದಲನೇದಾಗಿ ದೂರ, ತೂಕ, ಪೂಜ, ಗೂಟ, ರೂಪ, ಈ ಕಡೆಗೆ ಬಾ ಈಗ, ಕೂಟ, ಲೂಟಿ, ಪೂರಿ, ಬೂದಿ, ಶೂರ. ಹಾಂ ಹಾಂ ಇರಲಿ, ಪರವಾಗಿಲ್ಲ. ಕರೆಕ್ಟಾಗಿ ಆ ಪದಗಳನ್ನ ಅವು ಜೋಡಿಸಿದ್ದೀಯ. ನಿನಗೆ ತುಂಬ ಜ್ಞಾನ ಇದೆ, ಅದನ್ನು ನೀನು ಚೆನ್ನಾಗಿ ಬಳಸ್ಕೊತಾ ಇದ್ದೀಯ. ಇದಕ್ಕಾಗಿ ನಾನು ನಿನಗೆ ಧನ್ಯವಾದಗಳು ಹೇಳ್ತೀನಿ.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಹ್ಞೂ. ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಯ್ ಬರಪ್ಪ, ದೇವ್ರು ಒಳ್ಳೇದು ಮಾಡಲಿ.